ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಭಾವನೆಗಳ ಬಗ್ಗೆ ಮಾತಾಡೋದು ಬೇಡ, ವರ್ಗದ ಬಗ್ಗೆ ಕೊಟ್ಟಿದೀವ್ರಿ.
ಏನ್ ಅಂದ್ರೆ ನೀವು ತಿಂಗಳು ತಿಂಗಳು ಹೋಗುತ್ತೆ ನೀವು ಸರ್ಕಾರದ ಯೋಜನೆ ಇದು.
ಅಲ್ಲ ರೀ, ಸಾವಿರದ
ನೀವು ಡೆವಲಪ್ಮೆಂಟ್ ಇಂಪಾರ್ಟೆಂಟ್ ಇದೆಯಲ್ಲ ಇಲ್ಲಿ.
ಕೊಟ್ಟಿವ್ರಿ, ಕೊಟ್ಟಿದೀವಿ ಕೊಟ್ಟಿದೀವ್ರಿ.
ಯಾವ ಡೆವಲಪ್ಮೆಂಟ್ ಇಂಪಾರ್ಟೆಂಟ್ ಕಂಪ್ಲೀಟ್ ಆಗಲ್ಲ ಮೀಟಿಂಗ್ ಅಲ್ಲಿ ನಾವಿಲ್ಲಿ ನಾವು ಬಂದು ಕೇಳ್ಕೊಂಡು ಹೋಗೋದಾಗಿದೆ ಇಲ್ಲಿ.
ಅಲ್ಲಿ ಇಲ್ಲಿ ಕೇಳಿ ಸುರೇಶ್ ಗೌಡ್ರೆ,
ಯಾವುದಕ್ಕೆ ಯಾವ್ದಾರ
Not correct, not correct telling.
Suresh ಗೌಡ್ರೆ ಒಂದ್ ನಿಮಿಷ.
ಬೇರೆ ಕೇಳಬೇಡಿ.
ರೇವಣ್ಣವರೇ, ನೀವು ಇಲ್ಲಿ ಬಂದು ಇದನ್ನ ಅನುಷ್ಠಾನಗಳನ್ನೇ ಮಾಡಕ್ಕಲ್ಲ.
ಇವತ್ತು ಹಾಕಿದೀವಿ, ಬರ್ತಾ ಇದೆ ದುಡ್ಡು.
ಕೆಡಿಪಿ ಮೀಟಿಂಗ್ ಇರೋದು.
ಆಯ್ತು,
ನೀವು ಸಪ್ರೇಟ್ ಆಗಿ ಮಾಡಿ ಬಂದು ಕೇಳ್ತಾ ಇಲ್ಲಿ.
ಇರು ಇರು.
ನೀವು ಸಪ್ರೇಟ್ ಆಗಿ ಮಾಡಿ, ನಮ್ದೇನು ತಕರಾರಿಲ್ಲ ಇಲ್ಲಿ.
ಅಲ್ಲ ಆಯ್ತು, ಈಗ ಒಂದು ಮಾಹಿತಿ.
ಬಾಳ್ ಬಿಡ್ಕೊಳ್ತಾ ಇದ್ದಾರೆ.
ಯಾರು?
ಯಾರು ರೈತರು ಬಾಳ್ ಬಿಡ್ಕೊಳ್ತಾ ಇದ್ದಾರೆ ಕರೆಂಟ್ ಇಲ್ಲ ಅಂತ.
ಅದಕ್ಕೆ ಅದಕ್ಕೆ ಯಾವ್ದ್ರ ಮೇಲೆ ಮಾತಾಡ್ತಿದ್ಯಪ್ಪ ನೀನು?
ಯಾವ್ದ್ರ ಮೇಲೆ ನನಗೆ ಇಂಪಾರ್ಟೆಂಟ್ ಜಿಲ್ಲೆಯಲ್ಲಿ
ಮತ್ತೆ
ಆಯ್ತಾಯ್ತು
ಮಾತಾಡ್ತಾ ಇದ್ದೀನಿ.
ಬಾಯ್ ನೀನ್ ಬಾಯ್ ಬಿಡ್ಕೊಂತ
ನಿಮ್ಗೆ ಇಂಪಾರ್ಟೆಂಟ್ ಅಲ್ಲ ಇದು.
ಆಯ್ತು, ತಡೀರಿ ತಡೀರಿ.
ನೀವು ಹಣ ಕೊಡಿ, ಸರ್ಕಾರ ತಗೊಂಡು ಹೋಗುತ್ತೆ ಅದು.
ಈಗ ಒಂದೊಂದು ಮಾ- ಮಾತಾಡೋಣ, ಒಂದೊಂದು ಮಾತಾಡೋಣ.
ನೀವು ಯೋಜನೆಗಳನ್ನ
ಪವರಿಗೆ ಬಂದಾಗ ಪವರ್ ಮಾತಾಡೋಣ. ಒಂದ್ ನಿಮಿಷ ಕೃಷ್ಣಪ್ಪನವರೇ, ತಮಗೆ ಮಾಹಿತಿ.
ಏನಾಯ್ತು ಇದೇನಾಯ್ತು ಆದ್ರೆ ನಾವು ಮೀಟಿಂಗೇ ಬರಲ್ಲ.
ಆ ಬುಕ್ಲೆಟ್ ಏ ನೋಡಿ, ಆ ಬುಕ್ಲೆಟ್ ಕೊಡಿ ಇವ್ರೆ, ಬುಕ್ಲೆಟ್ ಕೃಷ್ಣಪ್ಪನವರೇ, ಬುಕ್ಲೆಟ್ ಕೊಡಿ.
ನೀವು ಇದನ್ನ ಯೋಜನೆ ಮಾಡ್ಕೊಂಡು ಹೋಗ್ರಿ, ಮೀಟಿಂಗ್ ಮಾಡ್ಕೊಂಡು ನಾವ್ಯಾಕೆ ಇಲ್ಲಿ ಬರ್ಬೇಕು ಇಲ್ಲಿ? ಇಲ್ಲ, ಕಾಫಿ ಟೀ ಕುಡಿಯಕ್ಕೆ ಬರ್ಬೇಕು ನಾವು ಇಲ್ಲಿ? ನೀವು ಯಾವಾಗ ಡೆವಲಪ್ಮೆಂಟ್ ಮಾಡ್ತೀರೋ ಅವಾಗ ಬರ್ತೀವಿ, ನಾವು ಮಾತಾಡ್ತೀವಿ. Boycott this, boycott this meeting.
ಆಯ್ತು, ಇದರಲ್ಲಿ
ಬರೀ ಪಾರ್ಟಿಗಳು ಯೋಚನೆ ಮಾಡ್ತಾರೆ ಮೀಟಿಂಗ್ Many issues here in that
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಏ ಏ ಬಾರಪ್ಪ, ಕೂತ್ಕೋಯ.
booklet.
ಕೂತ್ಕೊಳ್ಳಿ ಸುರೇಶ್ ಗೌಡ್ರೆ.
ಏ ಬಾರೆ ಒಂದ್ ಎರಡು ನಿಮಿಷ.
ಆಯ್ತು, ಈಗ ಕೃಷ್ಣಪ್ಪನವರೇ, ಆಗಸ್ಟ್ ಇಪ್ಪತ್ತ್ ಮೂರರಿಂದ
ಅವರು ಆಫೀಸರ್ ಹೇಳಿ ಅಲ್ಲ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸಂಬಂಧಪಟ್ಟ ಅಧಿಕಾರಿಗಳು ಪೇಮೆಂಟ್ ಆಗಿದೆ ಇಲ್ವೋ ಅಂತ ಕ್ಲಾರಿಫೈ ಮಾಡಿ.
ಮೂರು ತಿಂಗಳಿಗೆ ಒಮ್ಮೆ ನಡಿಬೇಕು, ಮೂರು ತಿಂಗಳಿಗೊಮ್ಮೆ ನಡಿಬೇಕು. ಇದು ಆರು ತಿಂಗಳಾಗಿದೆ ಮೀಟಿಂಗ್ ಆಗಿ. ನಾವು ಆರು ತಿಂಗಳಿಂದ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದು. ಹೇಮಾವತಿ ನೀರು, ಇವತ್ತು ವಿದ್ಯುತ್ತಿನ ಸಮಸ್ಯೆ ಅಭಾವ ಇದೆ, ಬೇಸಿಗೆ ಕಾಲ, ಕರೆಂಟು ಸರಿಯಾಗಿ ರೈತರಿಗೆ ಸಮರ್ಪಕವಾಗಿ ಸಿಗ್ six hours or seven hours ಕೊಡ್ತಾ ಇಲ್ಲ. ಇವು ಇಂಪಾರ್ಟೆಂಟ್ ಇದೆ. ಇದ್ಯಾವುದೋ ಭಾಗ್ಯಗಳನ್ನ ಹಿಡ್ಕೊಂಡು ರೇವಣ್ಣ ಅವ್ರಿಗೆ ಯಾವುದೋ ಒಂದು ಪೋಸ್ಟ್ ಕೊಟ್ಟು ಸರ್ಕಾರ, ಭಾಗ್ಯಗಳೇ ಇವತ್ತು ಯಾರು ಮಾತಾಡ್ತಾ ಇಲ್ಲ. ಆ ಭಾಗ್ಯಗಳ ಬಗ್ಗೆ ರಿವ್ಯೂ ಮಾಡ್ಕೊಂಡು ಗಂಟುಗಟ್ಟಲೆ ಕೂತಿದ್ದಾರೆ. ನಮಗೆ ಇವತ್ತು ಕರೆಂಟ್ ಅಭಾವ ಇದೆ, ಕರೆಂಟ್ ವಿದ್ಯುತ್ ಸಮರ್ಪಕವಾಗಿ ವಿತರಣೆ ಆಗ್ತಿಲ್ಲ ರೈತರ ಪಂಪ್ ಸೆಟ್ಗಳಿಗೆ ಅನ್ನೋ ವಿಷಯ ತುಂಬ ತುರ್ತಾಗಿ ತಗೊಳ್ಬೇಕಾಗಿದೆ. ಹೇಮಾವತಿ ಎಕ್ಸ್ಪ್ರೆಸ್ ಪೈಪ್ ಲೈನ್ಗಳನ್ನು ನಿಲ್ಲಿಸಬೇಕು ಅಂತೇಳಿ ಒಂದು ಕಮಿಟಿ ಮಾಡಿ ಅಂತ ಹೇಳಿದ್ದು, ಆ ಕಮಿಟಿ ಮಾಡಿ ಏನಾಗಿದೆ ಅದನ್ನು ನಿಲ್ಲಿಸಿ ಅಂತ ಹೇಳಬೇಕಾಗಿತ್ತು. ಬೇರೆ ಬೇರೆ ವಿಷಯಗಳು ಸಾಕಷ್ಟು ಜಿಲ್ಲೆಯಲ್ಲಿದೆ. ಯಾರ ಈ ರೇವಣ್ಣವರು ಬಂದು ಯಾವುದೋ ಕ್ಯಾಬಿನೆಟ್ ರ್ಯಾಂಕ್ ತಗೊಂಡು ಬಂದು ಇಲ್ಲಿ ಕೂತ್ಕೊಂಡು ಈ ಭಾಗ್ಯಗಳ ಬಗ್ಗೆ ರಿವ್ಯೂ ಮಾಡ್ತಾ ಕೂತಾರೆ ಒಂದು ಗಂಟೆಯಿಂದ. ಅದರಿಂದ ಈ ಥರ ಮೀಟಿಂಗ್ಗಳಲ್ಲಿ ಜಿಲ್ಲೆಗಳಲ್ಲಿ ಸಾಕಷ್ಟು ಇಶ್ಯೂಗಳಿವೆ. ಅವನ್ನ ಬಿಟ್ಟು ಬರೀ ಯಾವುದೋ ಒಂದು ಯೋಜನೆಗಳ ಬಗ್ಗೆ ಮಾತಾಡ್ತಾ ಕೂತ್ಕೊಂಡು ಕೆಲ್ಸಕ್ಕೆ ಬರೋದು ಯೋಜನೆಗಳ ಬಗ್ಗೆ ಮಾತಾಡ್ತಾ ಕೂತ್ಕೊಂಡಿರೋದು ಭಾಳ ನೋವಾಗುತ್ತೆ. ಅದರಿಂದ ಇವತ್ತು ನಾವು ಹೇಳಿದ್ದೇವೆ, ಈ ಥರ ಮೀಟಿಂಗ್ಗಳಾಗಬಾರ್ದು. ಮೂರು ತಿಂಗಳಿಗೆ ಒಂದ್ಸಲಿ ಮಾಡಲಿ ಮೀಟಿಂಗ್ ಅವರು, ಮತ್ತು ರಿವ್ಯೂ ಮಾಡಲಿ. ಪರಮೇಶ್ವರ್ ಅವರು ದಿನ ಕೂತ್ಕೊಂಡಿಲ್ಲಿ ಎಲ್ಲ ಇಲಾಖೆಗಳು ರಿವ್ಯೂ ಮಾಡಬೇಕಲ್ಲ. ರಿವ್ಯೂ ಮಾಡಿದ್ರೆ ಆರು ತಿಂಗಳಲ್ಲಿ ಬಂದು ಎಲ್ಲ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಬರೀ ಟೈಮ್ ಪಾಸ್ ಮಾಡೋಂಥದ್ದು ಯಾಕೆ ಮೀಟಿಂಗ್ ಬರ್ಬೇಕು ನಾವು? It's a time passing meeting, coffee tea ಕುಡಿಯೋಕೆ ಬರುವಂಥ ಮೀಟಿಂಗ್ ಆಗಬಾರ್ದಲ್ಲ. ಅದಕ್ಕೆ ನಾವು ಇದನ್ನು ಬಾಯ್ಕಾಟ್ ಮಾಡಿ ಬಂದಿದ್ದೇವೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.